Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನ ಸ್ಯಾಂಕಿ ಕೆರೆ ಉಳಿಸಿ ಬೆಂಗಳೂರು ರಕ್ಷಿಸಿ ಅಂತ ವಿಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ BJP ಪ್ರತಿಭಟನೆಯನ್ನು ನಡೆಸಿದೆ. ಈ ವೇಳೆ ಮಾತನಾಡಿದ ಆರ್ ಅಶೋಕ್, ಉದ್ದೇಶಿತ ಸುರಂಗ ರಸ್ತೆ ಯೋಜನೆಯು ಐತಿಹಾಸಿಕ ಸ್ಯಾಂಕಿ ಕೆರೆಗೆ ಹಾನಿಯನ್ನ ಮಾಡಬಹುದು, ಈ ಯೋಜನೆಯನ್ನ ಕೈಬಿಡಬೇಕು ಎಂದು BJP ನಾಯಕರು ಕಿಡಿಕಾರಿದರು.
ಈಗ ನೀವು ಟನಲ್ ರೋಡನ್ನ ಮಾಡ್ತೀನಿ ಅಂತ ಹೇಳಿ ನೀವು ಒಂದ್ ಕಡೆ ಪರಿಸರನ ಹಾಳು ಮಾಡ್ತೀರಾ, ಎಲ್ಲೂ ಪರ್ಮಿಷನ್ ತಗೊಂಡಿಲ್ಲ. ನಿಮ್ ಸರ್ಕಾರ ಇರೋದೇ ಇನ್ನೆರಡು ವರ್ಷ, ಅದಾದ್ಮೇಲೆ ಈ ಟನಲ್ ಮಿಷಿನ್ ಬರೋದು ಯಾವಾಗ, ಶುರು ಮಾಡೋದು ಯಾವಾಗ? ಇನ್ನ ಮೂರು ವರ್ಷ ಆಗ್ತದೆ ಶುರು ಮಾಡೋ ಅಷ್ಟೊತ್ತಿಗೆ. ಮತ್ತೆ ಇಲ್ಲಿ ಕ್ರಿಯೇಟ್ ಆಗುವಂತ ಒಂದು ಆ, ಸ್ಯಾ- ಆ, ಕಲ್ಲು ಮಣ್ಣು ಎಲ್ಲ ಏನಿದೆ ಅದನ್ನ ಎಲ್ಲಿ ತಗೊಂಡೋಗಿ ಹಾಕ್ತೀರಾ? ಆ ಡಬ್ರೀಸು ಎಲ್ಲಿ ಮಾರಾಟ ಮಾಡ್ತೀರಾ?
ಆದ್ರೆ ಇವತ್ತು ರಾಜ್ಯ ಸರ್ಕಾರ ದುಡ್ಡು ಮಾಡೋದಕ್ಕಾಗಿ, ಕಮಿಷನ್ ಹೊಡೆಯುವುದಕ್ಕಾಗಿ ಅವೈಜ್ಞಾನಿಕವಾದ ಡಿ ಪಿ ಆರ್ ಅನ್ನು ತಯಾರಿ ಮಾಡಿದ್ದಾರೆ. ಇದಕ್ಕೆ ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ. ಬೆಂಗಳೂರಿಗೆ ರಸ್ತೆ ಬೇಕು ನಿಜ, ಆದ್ರೆ ಎಲ್ಲಾಗ್ಬೇಕು ಇದು ಬಹಳ ಮುಖ್ಯ.
ಏನೊಂದು ಅಧಿಕಾರಿಗಳಿದ್ದಾರೆ ಅಥವಾ ಈ ಸರ್ಕಾರ ಇದೆ, ಅವರೇ ಇಂಜಿನಿಯರಿಂಗ್ ಆಗ್ಬಿಟ್ಟವ್ರೆ. ಒಂದು ಬ್ರಿಡ್ಜ್ ಮಾಡಲಿಕ್ಕೆ ಸರಿಯಾಗಿ ಪರಿಣಿತಿಯನ್ನು ಹೊಂದ್ಕೊಳ್ಳದೆ, ಸರಿಯಾದ ಪ್ಯಾನಲ್ಗಳು, ಕನ್ಸಲ್ಟೆಂಟ್ಗಳಿಲ್ಲದೆ ಇವತ್ತು ಸಾರ್ವಜನಿಕ ಸ್ಥಳಗಳ ಜೊತೆಯಲ್ಲಿ ಚೆಲ್ಲಾಟ ಆಡ್ತಿದ್ದಾರೆ. ಬೇಜವಾಬ್ದಾರಿಯಾಗಿ ಇವತ್ತು ಲಾಲ್ಬಾಗ್ ಸ್ಥಳವನ್ನಾಗಲಿ, ಇವತ್ತು ಸ್ಯಾಂಕಿ ಕೆರೆಯನ್ನು, ಇಲ್ಲೇನು ಇವತ್ತು ಟನಲಿನ ಪ್ರಾಜೆಕ್ಟಿಗೆ ಇದನ್ನು ಬಳಕೆಯನ್ನು ಮಾಡ್ತಿದ್ದಾರೆ, ಅಳವಡಿಸ್ಕೊಂಡಿದ್ದಾರೆ. ಇದು ಸಂಪೂರ್ಣವಾಗಿ ಪರಿಸರ ಮತ್ತು ಪ್ರಕೃತಿಯ ವಿರೋಧವಾಗಿದೆ.